ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೋದಿ ಸರ್ಕಾರದ, ಈಗ NDA ಸರ್ಕಾರ ಅಂತ ಹೇಳ್ಬೇಕು ಅದಕ್ಕೆ, NDA ಸರ್ಕಾರದ ಸಚಿವರೆಲ್ಲ ಆಕ್ರಮಣಕಾರಿ ಧೋರಣೆಯನ್ನ ಅಳವಡಿಸಿಕೊಂಡಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ನಡೀತಾ ಇರುವಂಥ ಸಂಸತ್ ಅಧಿವೇಶನದ ಸಂದರ್ಭದಲ್ಲಿ ಯಾರು ತುಂಬ ಮಂದಸ್ಮಿತರಾಗಿ ಶಾಂತಚಿತ್ತರಾಗಿ ಲೋಕಸಭೆಯಲ್ಲಿ ಪಾಲ್ಗೊಳ್ತಾ ಇದ್ರು, ಅತ್ಯಂತ ಸಂಸ್ಕಾರಯುತವಾಗಿ ಮತ್ತು ಸಂಸದೀಯ ನಡವಳಿಕೆಯ ಸಂಯಮವನ್ನು ಮೀರಲಾರದೆ ನಡ್ಕೋತಾ ಇದ್ರು, ಅಂಥವ್ರು ಕೂಗಾಡುವಂಥ ಪರಿಸ್ಥಿತಿಗೆ ನಮ್ಮ ಈ Congress ಮತ್ತು ವಿಪಕ್ಷಗಳು ತಂದು ನಿಲ್ಲಿಸಿದ್ದಾವೆ. ಒಬ್ಬ ಸಚಿವನ ಬಗ್ಗೆ ಇವತ್ತು ಹೇಳ್ತಾ ಇದ್ದೀನಿ. ಅವರ ಹೆಸರು AshwiniViaishnaw ಅಂಥೇಳಿ. ಸದ್ಯಕ್ಕೆ ಅವರು ರೈಲ್ವೆ ಸಚಿವರಾಗಿದ್ದಾರೆ ಮತ್ತು ಕಳೆದ ಬಾರಿ ಅನುರಾಗ್ ಠಾಕೂರ್ ಅವರು ಇದ್ರಲ್ಲ, ಆ ಇನ್ಫಾರ್ಮೇಷನ್ ಮಿನಿಸ್ಟ್ರಿನೂ ಇವರಿಗೆ ಕೊಡಲಾಗಿದೆ, ಎಲೆಕ್ಟ್ರಾನಿಕ್ಸ್ ಖಾತೆ ಇವರಿಗೆ ಇದೆ. ಇವರು ಸತತ 1 ಗಂಟೆ 5 ನಿಮಿಷಗಳ ಕಾಲ ಗುರುವಾರ ದಿವಸ ಸಂಸತ್ತಿನಲ್ಲಿ ತಮ್ಮ ಖಾತೆ ಇಲಾಖೆಯ ಕುರಿತಾಗಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳಲಿಕ್ಕೆ ಶುರು ಮಾಡ್ತಾರೆ. ಮೊದಲಾಗಿ AshwiniViaishnaw ಬಗ್ಗೆ ಎರಡೇ ಎರಡು ನಿಮಿಷದಲ್ಲಿ ಹೇಳ್ಬಿಡ್ತೀನಿ, ಅದಾದ ಮೇಲೆ ಅವರು ಏನು ಮಾತಾಡಿದ್ರು ಅಂತ ಹೇಳ್ತೀನಿ, ನಡೆದಂಥ ವಿದ್ಯಮಾನವನ್ನು ಹೇಳ್ತೀನಿ. AshwiniViaishnaw ಒಬ್ಬ IAS officer. ಮೂಲತಃ ಈತ ಓದಿರೋದು ಎಂಜಿನಿಯರಿಂಗ್, ಜೋಧ್ಪುರ್ ಎಂಜಿನಿಯರಿಂಗ್ ಕಾಲೇಜಲ್ಲಿ ಎಂಜಿನಿಯರಿಂಗ್ ಓದ್ತಾರೆ. ಅದಾದಮೇಲೆ ಕಾನ್ಪುರಲ್ಲಿ IIT ಮಾಡ್ತಾರೆ, ಆಮೇಲೆ ಅಮೇರಿಕಾಗೆ ಹೋಗಿ MBA ಮಾಡ್ತಾರೆ, ಗೋಲ್ಡ್ ಮೆಡಲಿಸ್ಟು ಎಂಜಿನಿಯರಿಂಗಲ್ಲಿ. IAS exam ತೊಗೋತಾರೆ, ಅದರಲ್ಲಿ ಕೂಡ 27th rank ಬರುತ್ತೆ. ಒಡಿಶಾ ಕೇಡರ್ನ IAS officer, ಒಡಿಶಾದ ಎಲ್ಲ ಭಾಗಗಳಲ್ಲಿ ಓಡಾಡಿ ಕೆಲಸ ಮಾಡಿದ್ದಾರೆ. ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರ ಇದ್ದಾಗ ಈತ ಡೆಪ್ಟಿ ಸೆಕ್ರೆಟರಿ ಆಗಿದ್ದರು. NarendraModi ಅವರು ಇವ್ರನ್ನ ರಾಜಕಾರಣಕ್ಕೆ ತರ್ತಾರೆ. ಈತ ಸೀಮನ್ಸ್ ಕಂಪನಿಯ ವೈಸ್ ಪ್ರೆಸಿಡೆಂಟ್ ಆಗಿದ್ದರು. ಭಾಳಷ್ಟು ಜನರಿಗೆ ಗೊತ್ತಿರಲಿಕ್ಕಿಲ್ಲ. ತುಂಬ ಉನ್ನತ ಹುದ್ದೆಯಲ್ಲಿದ್ದಂಥ ಮನುಷ್ಯ, ಜೋಧ್ಪುರದ ನಿವಾಸಿ, ಬಟ್ ಒಡಿಶಾ ಕೇಡರ್ನ IAS officer. ಇವರು ಬಂದ ಸಂದರ್ಭದಲ್ಲಿ ರೈಲ್ವೆ ಭವನ್ ಅಂತಿದೆ ದಿಲ್ಲಿನಲ್ಲಿ, ಅಲ್ಲಿ ಒಂದು ಸಭೆಯನ್ನು ತಗೋತಾರೆ. ಅದ್ರ ಕುರಿತು ನಾವು ಒಂದು ವಿಡಿಯೋ ಮಾಡಿದ್ವಿ. ಅವಾಗ ನೀವು Ravindra Joshi Creations ನ ಯೂಟ್ಯೂಬ್ ಆರ್ಕೈವ್ಗೆ ಹೋದರೆ ಅದರಲ್ಲಿ #AshwiniViaishnaw ಅಂತ ಬಂದರೆ ಅದರಲ್ಲಿ ಅವ್ರ ವಿಡಿಯೋ ಬರುತ್ತೆ. ಅವರು ಒಂದು ಮಾತನ್ನು ಹೇಳ್ತಾರೆ, ಏನಂತಂದರೆ, ನನಗೆ ಸಮಯವನ್ನು ನೋಡಿ ಕೆಲಸ ಮಾಡಿ ಅಭ್ಯಾಸ ಇಲ್ಲ. ಈ ಸರ್ಕಾರಿ ನೌಕರ ಥರ ಬೆಳಗ್ಗೆ 10 ಗಂಟೆಗೆ ಬಂದು ಸಂಜೆ 5 ಗಂಟೆಗೆ ಹೋಗೋದು, ಮಧ್ಯಾಹ್ನ 1 ರಿಂದ 2 ಲಂಚ್ ಬ್ರೇಕ್ ತೊಗೊಳ್ಳೋದು, ಮಧ್ಯೆ ಮಧ್ಯೆ ಟೀಗೆ ಎದ್ದು ಹೋಗೋದು, ಆ ರೀತಿಯಾದಂಥ ಅಭ್ಯಾಸವನ್ನು ನಾನು ರೂಢಿಸ್ಕೊಂಡಿಲ್ಲ. ನಾನು ಬೆಳಗ್ಗೆ ಎದ್ದು ರೆಡಿಯಾಗಿ ಕಚೇರಿಗೆ ಕೆಲಸಕ್ಕೆ ಬಂದರೆ ರಾತ್ರಿ ಎಷ್ಟಾಗಿದೆ ಟೈಮು ನೋಡೋದಿಲ್ಲ, ಯಾವಾಗ ದಣಿವಾಗತ್ತೆ ಅದು ಮಧ್ಯರಾತ್ರಿ 12 ಆಗ್ಬೋದು, 1 ಆಗ್ಬೋದು, ಆವಾಗ ಎದ್ದು ಹೋಗ್ತೀನಿ. ನನಗೆ ಆ ರೀತಿ ಕೆಲಸ ಮಾಡಿ ಅಭ್ಯಾಸ. ಇಲ್ಲಿರುವಂಥ ನಿಮಗೆಲ್ಲ ಕುಟುಂಬಗಳೆಲ್ಲ ಇರೋದ್ರಿಂದ ನಾನು ಒಂದು ಅವಕಾಶ ಮಾಡಿಕೊಡ್ತಾ ಇದ್ದೀನಿ, ನೀವು 2 ಶಿಫ್ಟ್ನಲ್ಲಿ ಕೆಲಸ ಮಾಡಿ. ಯಾಕೆ ನಿಮಗೂ ಕುಟುಂಬ ಇರುತ್ತೆ, ನಂತರ ನೀವು ಕೆಲಸ ಮಾಡಿ ಅಂತ ಹೇಳಿದರೆ ಅದು ಅಮಾನವೀಯ ಆಗುತ್ತೆ. 2 ಶಿಫ್ಟ್ ಕೊಡ್ತೇನೆ, ಬೆಳಗ್ಗೆ 8ರಿಂದ ಸಂಜೆ ಮಧ್ಯಾಹ್ನ 2 ಗಂಟೆವರೆಗೂ ಒಂದು ಶಿಫ್ಟ್, ಅಥವಾ 8ರಿಂದ 4, ಆಮೇಲೆ ಎರಡನೇ ಶಿಫ್ಟು 4ರಿಂದ ರಾತ್ರಿ 10 ಎರಡನೇ ಶಿಫ್ಟ್. ಆ ರೀತಿ ನೀವೇ ಡಿವೈಡ್ ಮಾಡ್ಕೊಳ್ಳಿ, ಯಾವ ಟೈಮಿಗೆ ನಿಮ್ಮ ಕೆಲಸಕ್ಕೆ ಬರ್ಬೇಕಂತೆ ಆ ಸಮಯದಲ್ಲಿ ನೀವು ಬಂದು ಕೆಲಸ ಮಾಡಿ. ನಾನು ಮಾತ್ರ ನನಗೆ ಬೆಳಗ್ಗೆ ಬಂದು ರೆಡಿಯಾಗಿ ಆಫೀಸಿಗೆ ಬರೋನು, ನಿರಂತರವಾಗಿ ಕೆಲಸ ಮಾಡಿ ಅಭ್ಯಾಸ. ಆದ್ದರಿಂದ ನನ್ನ ಟ್ಯೂನ್ಗೆ ಆಗಬೇಕು ಅಂತಂದರೆ ಈ ರೀತಿ ಶಿಫ್ಟ್ ಮಾಡ್ಕೊಳ್ಳಿ ಅಂತ. ನನಗೆ ಅಚ್ಚರಿಯಾಗಿತ್ತು, ಈ ಮನುಷ್ಯ ತನ್ನನ್ನು ತಾನೇ ಅಲ್ಲಿರುವಂಥ ರೈಲ್ವೆ ಉದ್ಯೋಗಿಗಳಿಗೆ ಪರಿಚಯ ಮಾಡ್ಕೋತಾರೆ. ನಾನು AshwiniViaishnaw ಅಂತ, ನಾನು ಈ ರೀತಿ ಬಂದಿರೋದು, ಈಗ ಸಚಿವನಾಗಿ ನನ್ನನ್ನು ನಿಯುಕ್ತಿ ಮಾಡಿದ್ದಾರೆ NarendraModi ಅವರು, ಈ ರೀತಿಯಾಗಿ ಹೇಳ್ಕೊಂಡು ಈ ರೀತಿ ನನ್ನ ಕೆಲಸದ ಅಭ್ಯಾಸ ಈ ರೀತಿ ಇದೆ, ನಿಮ್ಗೆ ಯಾವ್ದು ಬೇಕು ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಎಲ್ಲ ಅವಾಕ್ಕಾಗಿಬಿಡ್ತಾರೆ ಅಲ್ಲಿರುವಂಥ ಸಿಬ್ಬಂದಿ ವರ್ಗ. ಒಬ್ಬ ಸಚಿವ ಈ ರೀತಿ ಬಂದು ಹೇಳಿದರೆ ಅವ್ರಿಗೆ ಬಂದಿರುವಂಥ ಮುಂದೆ ಇಷ್ಟು ವರ್ಷ ಇದ್ದಂಥ ಸಚಿವರೇ ಬೇರೆ, ಈತನೇ ಬೇರೆ, ಯಾವುದೋ ಗ್ರಹದಿಂದ ಒಂದು ಪ್ರಾಣಿ ಇಳಿದು ಬಂದಿದೆಯಾ ಅನ್ನೋ ರೀತಿಯಲ್ಲಿ ನೋಡ್ತಾರೆ. ಆದರೆ ಅಲ್ಲಿಂದ ಇಲ್ಲಿವರೆಗೂ ನೀವು ನೋಡ್ಕೊಂಬನ್ನಿ, ಅದನ್ನೇ ಪಾಲಿಸ್ಕೊಂಡು ಬಂದಿದ್ದಾರೆ. ಯಾವ ರೈಲ್ವೆಯ ಡಬ್ಬಿಗಳಿಗೆ ಬಣ್ಣವನ್ನು ಕೂಡ ಹೊಡೆದಿರಲಿಲ್ವೋ ಅಂಥ ರೈಲ್ವೆ ಇಲಾಖೆ ಸಂಪೂರ್ಣವಾದಂಥ ಕ್ರಾಂತಿಗೆ ಒಳಗಾಗಿದೆ. ಇಡೀ ಜಾಗತಿಕ ಮಟ್ಟದಲ್ಲಿ, ವೈಶ್ವಿಕ ಮಟ್ಟದಲ್ಲಿ ಸ್ಪರ್ಧಿಸಬಲ್ಲಂಥ ರೈಲ್ವೆಗಳಾಗಿ ನಿರ್ಮಾಣಗೊಂಡಿರುವಂಥದ್ದು ಅದು AshwiniViaishnaw ಮತ್ತು NarendraModi ಅವರ ಕೊಡುಗೆ, NarendraModi ಅವರ ಕಲ್ಪನೆ ಮತ್ತು AshwiniViaishnaw ಅವರು ಅನುಷ್ಠಾನ ಮಾಡ್ಕೊಂಡು ಬಂದಿರುವಂಥ ರೀತಿ. 12 ಲಕ್ಷ ಸಿಬ್ಬಂದಿ ವರ್ಗ ಇರುವಂಥದ್ದು ರೈಲ್ವೆ ಇಲಾಖೆ, 70,000 ಕಿಲೋಮೀಟರ್ವರೆಗೂ ಜೀವಜಾಲವಾಗಿರುವಂಥ ರೈಲ್ವೆ ಇಲಾಖೆ. ಅಂಥದ್ದರಲ್ಲಿ ಬಿಹಾರದಿಂದನೇ 3-4 ಸಚಿವರು ಬಂದಿರುವಂಥದ್ದು, ರಾಮ್ ವಿಲಾಸ್ ಪಾಸ್ವಾನ್ ಇರಬಹುದು, ಲಾಲು ಯಾದವ್ ಇರಬಹುದು. ಅದಾದಮೇಲೆ ಈ ಕಡೆ ಬಂದರೆ ನಿಮಗೆ ಪಶ್ಚಿಮ ಬಂಗಾಳದಿಂದ ಮಮತಾ ದೀದಿ, ಇವರೆಲ್ಲ ಇದಕ್ಕೆ ಸಚಿವರಾಗಿದ್ದಂಥವ್ರು. ಲಾಲು ಯಾದವ್ ಭಾರಿ ದೊಡ್ಡ ಸಾಧನೆ ಮಾಡಿಬಿಟ್ಟಿದ್ದಾರೆ ಅಂತ ಅವಾಗ ಬಿಂಬಿಸಲಾಯಿತು. ನೋಡಿದರೆ ಅವರು ಕೆಲಸ ಕೊಡಲಿಕ್ಕೆ ಜಮೀನುಗಳನ್ನು ಬರ್ಸ್ಕೊತಾ ಇದ್ರು ಅವ್ರ ಕುಟುಂಬಸ್ಥರು ಅಂತ ಈ ಕೇಸ್ ನಡೀತಾ ಇದೆ. ಲ್ಯಾಂಡ್ ಫಾರ್ ಜಾಬ್ ಅನ್ನುವಂಥ ಕೇಸ್ ನಡೀತಾ ಇದೆ. ಯಾವುದೇ ರೀತಿ ಅಭಿವೃದ್ಧಿ ಕೆಲಸ ಮಾಡಲಾರ್ದೆ ಇದ್ದದ್ದನ್ನು ನಡೆಸ್ಕೊಂಡು ಹೋಗಿದ್ದಕ್ಕೆ ಒಂದಷ್ಟು ಲಾಭ ಆಯಿತು ರೈಲ್ವೆಗೆ ಅಂತ ರೈಲ್ವೆ ಇಲಾಖೆಗೆ ಲಾಭ ತಂದು ಕೊಟ್ಬಿಟ್ರು ಲಾಲು ಯಾದವ್ ಅಂತ ಇಡೀ ದೇಶದಲ್ಲಿ ದೊಡ್ಡದಾಗಿ ಬಿಂಬಿಸಲಾಯಿತು. ಇವತ್ತು AshwiniViaishnaw ಮಾಡಿರುವಂಥ ಕೆಲಸಗಳನ್ನು ನೋಡಿದರೆ ಜಗತ್ತು ನಿಬ್ಬೆರಗಾಗುವ ಹಾಗೆ, ಹುಬ್ಬೇರಿಸುವ ಹಾಗೆ ಕೆಲಸ ಮಾಡಿದ್ದಾರೆ. ಅವರು 1 ಗಂಟೆ 5 ನಿಮಿಷ 10 ನಿಮಿಷ ನಿನ್ನೆ ಮಾತಾಡ್ತಾರೆ. ಮಾತಾಡ್ತಾ ಆದಂಥ ಬೆಳವಣಿಗೆಗಳನ್ನು ಹೇಳ್ತಾ ಇದ್ದಾರೆ. ಆದರೆ ನಮ್ಮ ವಿಪಕ್ಷದವರು ಏನು ಮಾಡ್ತಾರಂತ ನಿಮ್ಗೆ ಗೊತ್ತು. ವಿಪಕ್ಷದವರು ಅಲ್ಲಿ ಆಕ್ಸಿಡೆಂಟ್ ಆಗಿದೆ, ಇಲ್ಲಿ ಆಕ್ಸಿಡೆಂಟ್ ಆಗಿದೆ, ಅಲ್ಲಿ ಹಂಗಾಗಿದೆ, ಇಲ್ಲಿ ಹಿಂಗಾಗಿದೆ ಅಂತ ಖ್ಯಾತೆ ತೆಗೆಯುವ ಕೆಲಸ ಮಾಡ್ತಾರೆ. ಆವಾಗ ಇದ್ದಕ್ಕಿದ್ದ ಹಾಗೆ ರೌದ್ರ ರೂಪವನ್ನು ತಾಳ್ತಾರೆ AshwiniViaishnaw. ಅವ್ರು ಹೇಳ್ತಾರೆ, Congress ಪಕ್ಷ ಯಾವ ರೀತಿಯ ಷಡ್ಯಂತ್ರ ಮಾಡ್ತಾ ಇದೆ, ವಿಪಕ್ಷಗಳು ಯಾವ ರೀತಿ ಷಡ್ಯಂತ್ರ ಮಾಡ್ತಾ ಇದ್ದಾವೆ ಅಂತಂದರೆ, ಅಯೋಧ್ಯೆಯ ಹಳೆಯ ರೈಲ್ವೆ ಸ್ಟೇಷನ್ ಅಲ್ಲಿಯೇ ಯಾವುದೋ ಒಂದು ಗೋಡೆಗೆ ಬಿರುಕು ಬೀಳುತ್ತೆ. ಈಗ ಅಯೋಧ್ಯೆಯಲ್ಲಿ ಹೊಸ ರೈಲ್ವೆ ಸ್ಟೇಷನ್ ಆಗಿದೆ, ತುಂಬ ಚೆನ್ನಾಗಿದೆ, ಪೌರಾಣಿಕವಾದಂಥ ಅದಕ್ಕೆ ಒಂದು ಹೊಸ ಸ್ವರೂಪವನ್ನು ಕೊಡಲಾಗಿದೆ, ಹೊಸ ವಿನ್ಯಾಸದಲ್ಲಿ ಕಟ್ಟಲಾಗಿದೆ, ತುಂಬ ಚೆನ್ನಾಗಿದೆ AyodhyaRailwayStation. ನಾನು ಸ್ವತಃ ನೋಡಿ ಬಂದಿದ್ದೀನಿ.
ಹಳೆ ರೈಲ್ವೆ ಸ್ಟೇಷನ್ ಫೋಟೋ ಹಾಕ್ಕೊಂಡು ವೈರಲ್ ಮಾಡಿ AshwiniViaishnaw ಒಬ್ಬ ಸಚಿವನಂತೆ ಈತ ಯಾವ ರೀತಿ ರೈಲ್ವೆ ವ್ಯವಸ್ಥೆಯನ್ನು ಇಟ್ಕೊಂಡಿದ್ರೆ ಎಷ್ಟು ಕಳಪೆ ಇದೆ ನೋಡಿ ಅಂತ ಹಳೆ ರೈಲ್ವೆ ಸ್ಟೇಷನ್ ಫೋಟೋ ಹಾಕಿದ್ದಾರೆ ಅನ್ನೋದನ್ನು ಅವರು ಸಂಸತ್ತಿನಲ್ಲಿ ಹೇಳ್ತಾ ರೌದ್ರ ರೂಪ ತಾಳ್ತಾರೆ. ಯಾವ ರೀತಿ ನೀವು ರಾಜಕಾರಣ ಮಾಡ್ತಾ ಇದ್ರಿ, ಅಭಿವೃದ್ಧಿಯ ವಿಚಾರದಲ್ಲಿಯೂ ಕೂಡ ರಾಜಕಾರಣ ಮಾಡ್ತೀರಿ ಅಂತ ಹೇಳ್ತಾರೆ. ಅದ್ರ ಒಂದೇ ಒಂದು ವಿಡಿಯೋವನ್ನು 2 ನಿಮಿಷದ ನೋಡಿಬಿಡಿ, ಆಮೇಲೆ ಮತ್ತೆ ಮಾತಾಡ್ತೀನಿ.
साल के अपने राज में 1 किलोमीटर पर भी एटीपी क्यों नहीं लगा पाए? क्यों नहीं लगा पाए 1 किलोमीटर भी एटीपी? आज ये प्रश्न पूछने की हिम्मत करते हैं। अपने कार्यकाल को देखे, अपने गिरेबान में जाके, अपने गिरेबान में पहले झांक के बताएं। इसी हाउस में ममता जी जब रेलवे मिनिस्टर थी, वो अपने एक्सीडेंट के नंबर बताती थी, 0.24 से 0.19 पे होने पर इतनी तालियां बजाते थे। आज 0.19 से 0.03 इंडेक्स होने पर आज इस तरह के आरोप लगाते हैं। क्या है ये बात? ऐसे देश चलेगा क्या मान्यवर अध्यक्ष जी? देश चलाने के लिए, रेलवे की सुधारने के लिए सबको सहयोग करना पड़ेगा। ये ऐसे नहीं चल सकता। मान्यवर अध्यक्ष जी, जब इतनी बात कर रहे हैं, मैं एक और बात करना चाहूंगा। विपक्ष के Congress ने एक सोची समझी तरीके से, रणनीतिक तरीके से छोटे से छोटे विषय को अपने सोशल मीडिया की ट्रोल आर्मी के जरिए से इस तरह से उठाना चालू किया। अयोध्या जी के स्टेशन में पुराने स्टेशन की पुरानी दीवार थी, वो जब थोड़ी सी उसमें डैमेज हुआ तो समाजवादी पार्टी और Congress के हैंडल्स ने उसको तुरंत उठाना चालू किया। इस तरह के झूठ से कैसे देश चलेगा माननीय अध्यक्ष जी? 2 करोड़ पैसेंजर्स डेली यात्रा करते हैं, क्या उनके मन में ये भय भरना चाहते हैं? अध्यक्ष जी, मैं आपके समक्ष 12 लाख रेलवे एम्प्लॉय, 12 लाख रेलवे एम्प्लॉय जो दिन रात मेहनत करते हैं, मैं रिक्वेस्ट करूंगा आप सब ताली बजा के, पेट थपथपा के उनका दम दिखाएं, उनको हिम्मत बढ़ाएं। पूरा देश, मान्यवर अध्यक्ष जी, Congress, माननीय अध्यक्ष जी, Congress जो झूठ की दुकान लगाने में लगी हुई है, वो दुकान नहीं चलेगी। कभी ये फौज को नीचा दिखाने का काम करते हैं और कभी रेलवे को नीचा दिखाने का काम करते हैं। ये राजनीति नहीं चलेगी अध्यक्ष जी।
अध्यक्ष जी, रेलवे में वो ताकत है, रेलवे में वो ताकत है कि मैं आपको कहना चाहूंगा, मैं रिकॉर्ड पे रखना चाहूंगा, मैं रिकॉर्ड पे रखना चाहूंगा, रेलवे में वो ताकत है अध्यक्ष जी कि देश की कोई भी समस्या हो उसके लिए हमारे इंजीनियर्स, हमारे टेक्निकल लोग इतनी ताकत रखते हैं कि बड़े से बड़े चैलेंज को फेस करेंगे।
माननीय मंत्री जी, आप तो जवाब दें।
ಇವತ್ತಿನ ಈ ಸಂಚಿಕೆ ಇದೆಯಲ್ಲ, ಈ ಸಂಚಿಕೆಯನ್ನು ಸ್ವಲ್ಪ ಇನ್ಫಾರ್ಮೇಟಿವ್ ಆಗಿ ಮಾಡೋಣ ಅಂತ ಆಲೋಚನೆ ಮಾಡಿದೆ. ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ AshwiniViaishnaw ಅವರ 1 ಗಂಟೆ ವಿಡಿಯೋವನ್ನು ತಾವು ಕೇಳಬೇಕಾಗಿಲ್ಲ, 5 ನಿಮಿಷದಲ್ಲಿ ಅದನ್ನು ಹೇಳುವ ಪ್ರಯತ್ನವನ್ನು ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಅವರು ಯಾವ್ಯಾವ ವಿಷಯವನ್ನು ಪ್ರಸ್ತಾಪ ಮಾಡಿದರು ಅದನ್ನು ತಮ್ಮೆದುರಿಗೆ ಹೇಳ್ತೀನಿ. ಈಗ ಹಾಕಿರುವಂಥ, ಈಗ ಭಾಳ ದೊಡ್ಡದಾಗಿ ಬಿಂಬಿಸ್ತಾ ಇರುವಂಥದ್ದು ಏನು ಅಂತಂದರೆ ಭಯಂಕರ ಆಕ್ಸಿಡೆಂಟ್ಗಳಾಗ್ತಾ ಇದ್ದಾವೆ ಅಂತ. ಆಕ್ಸಿಡೆಂಟ್ ಯಾಕೆ ಆಗ್ತವೆ ಅಂತ ಆಮೇಲೆ ಮಾತಾಡೋಣ. ಆಕ್ಸಿಡೆಂಟ್ ಆಗಲಾರ್ದಂಗೆ ಏನು ಮಾಡಿದೀವಿ ಅನ್ನೋದನ್ನು AshwiniViaishnaw ಹೇಳ್ತಾರೆ. ಅವ್ರು ಹೇಳ್ತಾರೆ ಕವಚ್ ಅನ್ನುವಂಥ ಒಂದು ವ್ಯವಸ್ಥೆಯನ್ನು ತಂದಿದ್ದೀವಿ. ಇದು ATP ಅಂತ ಹೇಳ್ತಾರೆ. ATP ಅಂದರೆ ಆಟೋ ಟ್ರೈನ್ ಪ್ರೊಟೆಕ್ಷನ್ ಅಂತ. ಅಂದರೆ ತಂತಾನೇ ರಕ್ಷಣೆ ಆಗಬೇಕು. ಮುಂಚಿನ ಟ್ರೈನ್ಗಳು ಏನು ಮಾಡ್ತಿದ್ವು ಅಂತಂದ್ರೆ 30 ಕಿಲೋಮೀಟರ್ 40 ಕಿಲೋಮೀಟರ್ ವೇಗದಲ್ಲಿ ಹೋಗ್ತಿದ್ವು, ಭಾಳ ಅಂದ್ರೆ 60-70 ಕಿಲೋಮೀಟರ್ ವೇಗದಲ್ಲಿ ಇರ್ತಿದ್ವು, ಸಿಗ್ನಲ್ಗಳು ಕಾಣೋದು. ಈಗ ಈ ಲೋಕೋ ಪೈಲಟ್ ಅಂತ ಏನಿದಾರ, ರೈಲ್ವೆ ಡ್ರೈವರ್ಗಳೇನಿದಾರಲ್ಲ, ಅವ್ರು ನೋಡಿದ್ರಿಗೆ ಸಿಗ್ನಲ್ ಪಾಸ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಆಟೋಮೆಟಿಕ್ ಆಗಿರುವಂಥ ವ್ಯವಸ್ಥೆ ಬೇಕು. ಈಗ ಸ್ಪೀಡ್ ಹೇಗಿರುತ್ತೆ ಅಂದರೆ 100ರಿಂದ 140 160 ಸ್ಪೀಡ್ನಲ್ಲಿ ಟ್ರೈನ್ಗಳು ಹೋಗ್ತವೆ. ಅದನ್ನು ತಾನೇ ನಿಯಂತ್ರಿಸುವಂಥ ATP ವ್ಯವಸ್ಥೆಯನ್ನು ತರಲಾಗಿದೆ, ಆಟೋ ಟ್ರೈನ್ ಪ್ರೊಟೆಕ್ಷನ್ ಅಂತೇಳಿ. ಇದಕ್ಕೆ ಮುಂಚೆ ಮಮತಾ ಬ್ಯಾನರ್ಜಿ ಅವರಿದ್ದಾಗ 2006ರಲ್ಲಿ ಅವರು ರೈಲ್ವೆ ಸಚಿವರಿದ್ದಾಗ ಆ್ಯಂಟಿ ಕೊಲಿಜನ್ ಡಿವೈಸ್ ಅನ್ನುವಂಥದ್ದೊಂದು ಸಿಸ್ಟಮನ್ನು ತರುವ ಪ್ರಯತ್ನ ಮಾಡಿದರೆ ಅದು 6 ವರ್ಷ ಅದಕ್ಕೋಸ್ಕರ ಪ್ರಯತ್ನ ಮಾಡ್ತಾರೆ, ಕೊನೆಗೆ ಅದು ಫೇಲ್ ಆಗಿಬಿಡುತ್ತೆ. ಅವಾಗ ಎಷ್ಟು ಆಕ್ಸಿಡೆಂಟ್ ನಡೀತಿತ್ತು ಅಂತ ಅದರದ್ದು ಡಾಟಾವನ್ನು ಹೇಳ್ತಾರೆ, ಅದರ ನಂಬರ್ಗಳನ್ನ ನಾವಿಲ್ಲಿ ನೋಡೋದು ಬೇಡ. ಅವ್ರು ಹೇಳ್ತಾರೆ ಸೇಫ್ಟಿ ಇಂಟೆಗ್ರಿಟಿ ಲೆವೆಲ್ ಅನ್ನುವಂಥ ಒಂದು ಸರ್ಟಿಫಿಕೇಷನ್ ಆಗುತ್ತೆ. ಇವತ್ತು ನಾವು ಯಾವ ರೇಟಿಗೆ SIL certificate try ಮಾಡಿದ್ದೀವಿ, ಎಲ್ಲಿಗೆ ತಂದು ನಿಲ್ಸಿವಿ ಅಂದರೆ ಮೊನ್ನೆ ಜುಲೈ 17ಕ್ಕೆ ಕವಚ್ ಅನ್ನುವಂಥ ವ್ಯವಸ್ಥೆಯಲ್ಲಿ SIL 4 ಅಂದರೆ ಜಗತ್ತಿನಲ್ಲಿ ಅತ್ಯಂತ ಸುರಕ್ಷಿತವಾದಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. SIL 4 ಅನ್ನೋ ಸರ್ಟಿಫಿಕೇಷನ್ ಆಗಿರುವಂಥ ಕವಚ್ ವ್ಯವಸ್ಥೆ ಇವತ್ತು ಟ್ರೈನಿಗೆ ಬಂದಿದೆ. ಆದರೆ ಈ ದುರಾತ್ಮರೇನಿದಾರಲ್ಲ, ಈ ದುಷ್ಟರೇನಿದಾರಲ್ಲ, ಟ್ರೈನ್ ಆಕ್ಸಿಡೆಂಟ್ ಆಗಲಿ ಅಂತಲೇ ಬೇರೆ ಬೇರೆ ರೀತಿಯಾದಂಥ ವಿಘ್ನ ಸಂತೋಷಗಳು, ಆ ರೀತಿಯಾದಂಥ ಕೆಲಸ, ಭಯೋತ್ಪಾದಕ ಕೆಲಸಗಳನ್ನು ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ಟ್ರೈನ್ ಆಕ್ಸಿಡೆಂಟ್ ಆಗ್ತವೆ. ಅದನ್ನು ಮೀರಿ ಕೂಡ UnmannedLevelCrossing ಅಂತ ಏನಿದ್ದಾವೆ ಅಂತ ಅನ್ಮ್ಯಾನ್ಡ್ ಲೆವೆಲ್ ಕ್ರಾಸಿಂಗ್ನ ಎಲ್ಲ ಕಡೆ 8,000 ಅನ್ಮ್ಯಾನ್ಡ್ ಲೆವೆಲ್ ಕ್ರಾಸಿಂಗ್ನ ಈಗ ಸ್ಟ್ರೀಮ್ ಲೈನ್ ಮಾಡಲಾಗಿದೆ ಅಂತ. ಆಮೇಲೆ ಟ್ರೈನಿಗೆ ಹೊಸತನ ಹೇಗೆ ಕೊಟ್ಟಿದ್ದೀವಿ ನಾವು? NarendraModi ಅವರು 2015ರಲ್ಲಿ ಒಂದು ಮಾತು ಹೇಳ್ತಾರೆ, ಏನಂದರೆ ಈ ದೇಶದ ಟ್ರೈನ್ಗಳು ಹೇಗಿರಬೇಕು ಅಂತಂದರೆ ವರ್ಲ್ಡ್ ಕ್ಲಾಸಲ್ಲಿರೋ ಯುರೋಪ್ನಲ್ಲಿರೋ ಟ್ರೈನ್ ನಮ್ಮ ಟ್ರೈನ್ ಎದುರಿಗೆ ನಿಲ್ಲಿಸಿದರೆ ನಮ್ಮದು ಅನ್ಪಾರ್ ಅದಕ್ಕಿಂತ ಚೆನ್ನಾಗಿರ್ಬೇಕು ಅಂತ ಹೇಳಿದರು. ಆವಾಗ ವಂದೇ ಭಾರತ್ ಶುರು ಆಯಿತು. ಭಾಳ ಜನ ಸಂಸತ್ ಸದಸ್ಯರು ಹೇಳ್ತಾರೆ ಇದರಲ್ಲಿ ಮಲತಾಯಿ ಧೋರಣೆ ಹಂಗೆ ಹಿಂಗೆ ಹೇಳಿದರು. NarendraModi ಅವರು ಹೇಳಿದ ಮಾತು ಒಂದೇ ಒಂದು ಏನಂದರೆ, ಪೂರ್ವದಿಂದ ಪಶ್ಚಿಮದವರೆಗೆ, ಉತ್ತರದಿಂದ ದಕ್ಷಿಣದವರೆಗೂ ಇಷ್ಟೂ ಕಡೆ ಈ ವಂದೇ ಭಾರತ್ ಟ್ರೈನ್ ಓಡಾಡಬೇಕು ಅಂತ ಹೇಳಿದ್ರು. World class train. ಇವತ್ತು ಎಲ್ಲ ಭಾಗದಲ್ಲಿಯೂ ವಂದೇ ಭಾರತ್ ಟ್ರೈನ್ ಇದೆ. ಎಲ್ಲ ಪಕ್ಷಭೇದವನ್ನು ಮರೆತು ಎಲ್ಲ MPಗಳು ನಮ್ಗೆ ವಂದೇ ಭಾರತ್ ಟ್ರೈನ್ ಕೊಡಿ ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿಗೆ, ನಮ್ಮ ಕ್ಷೇತ್ರಕ್ಕೆ ಅಂತ ಕೇಳ್ತಾ ಇದ್ದಾರೆ. ರೇಟ್ ಜಾಸ್ತಿ ಆಗತ್ತೆ, ಕಡಿಮೆ ಜನ ಅಂದರೆ ಸಾಧಾರಣ ಮಧ್ಯಮ ವರ್ಗೀಯರು ಮತ್ತು ಅತಿ ಮಧ್ಯಮ ವರ್ಗೀಯರು ಮತ್ತು ಬಡವರು ಕೂಡ ಓಡಾಡುವಂಥ ಹೈ ಕ್ಲಾಸ್ ಟ್ರೈನ್ ಪ್ಲ್ಯಾನ್ ಮಾಡಿ ಅಂತ ಅಶ್ವಿನಿ ವೈಷ್ಣವ್ಗೆ NarendraModi ಹೇಳಿದ್ರಂತೆ. ಆವಾಗ ಅವರು AmritBharat ಅನ್ನುವಂಥ ಒಂದು ಕಾನ್ಸೆಪ್ಟ್ ಅಂತಂದ್ರಂತೆ. ಈಗ 50 ಟ್ರೈನ್ಗಳು, ಆ ಟ್ರೈನ್ಗಳು ಬರ್ತಾ ಇದ್ದಾವೆ. ಏನಿದೆ AmritBharat? AmritBharat ಟ್ರೈನಲ್ಲಿ, ವಂದೇ ಭಾರತ್ ಟ್ರೈನಲ್ಲಿ ಏನು ಫೆಸಿಲಿಟಿ ಇದೆ ಅದೇ ರೀತಿಯ ಫೆಸಿಲಿಟಿ ಇರುವ ಹಾಗೆ, ಆದರೆ ಕಡಿಮೆ ದರದಲ್ಲಿ ಜನರಿಗೆ ಮುಟ್ಟುವಂಥ ವ್ಯವಸ್ಥೆಯನ್ನು ಮಾಡಲಾಗ್ತಾ ಇದೆ. ಅಂಥದ್ದೊಂದು ಟ್ರೈನ್ ಈಗಾಗಲೇ 50 ಟ್ರೈನ್ಗಳನ್ನು ಲಾಂಚ್ ಮಾಡ್ತಾ ಇದ್ದೀವಿ, ಮುಂದೆ ಅದನ್ನು ಹೆಚ್ಚಿಸ್ತಾ ಇದ್ದೀವಿ ಅಂತ. ಅದ್ರ ಜೊತೆ ಇನ್ನೊಂದು ಭಾಳ ಚೆನ್ನಾಗಿ ಹೇಳ್ತಾರೆ, VandeMetro ಅಂತ. 100ರಿಂದ 150 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಎರಡು ಊರುಗಳಿರ್ತವೆ. ಉದಾಹರಣೆಗೆ ಬೆಂಗಳೂರು ಮೈಸೂರು ಅಂದ್ಕೊಳ್ಳಿ, ಅಥವಾ ಹುಬ್ಬಳ್ಳಿ ಹಾವೇರಿ ಅಂತ ಅಂದ್ಕೊಳ್ಳಿ, ಅಥವಾ ಬೀದರ್ ಗುಲ್ಬರ್ಗ ಅಂದ್ಕೊಳ್ಳಿ. ಅಲ್ಲಿ VandeMetro ಅಂತ, ವಂದೇ ಭಾರತ್ ಟ್ರೈನ್ ರೀತಿಯಲ್ಲೇ ಇರುವಂಥ VandeMetro ಅಂತ. ಆ ಟ್ರೈನ್ ವಂದೇ ಭಾರತ್ ಇದ್ದಾಗೆ ಇರುತ್ತೆ. ವೇಗವಾಗಿ 1-1.5 ಗಂಟೆಯಲ್ಲಿ ಒಂದು ಎರಡು ಅವಳಿ ನಗರಗಳನ್ನು ಬೆಸೆಯುವಂಥ ವ್ಯವಸ್ಥೆಯನ್ನು ಮಾಡಲಾಗ್ತಾ ಇದೆ. ಇದು ಕೂಡ ಹೈ ಕ್ಲಾಸ್ ಆಗಿರುತ್ತೆ. ಅದಾದಮೇಲೆ VandeSleeper ಅಂತ 1000 ಕಿಲೋಮೀಟ್ರು ವ್ಯಾಪ್ತಿ ಇರುವಂಥ ಎರಡು ಊರುಗಳನ್ನು ಬೆಸೆಯುವಂಥ VandeSleeper. ಈ VandeSleeper ಸ್ಪೆಷಾಲಿಟಿ ಇದು ಮಲಗಲಿಕ್ಕೆ ವ್ಯವಸ್ಥೆ, ಸ್ಲೀಪರ್ ಇರುವಂಥ ಟ್ರೈನು 400ರಿಂದ 450 ರೂಪಾಯಿ ಒಳಗೆ 1000 ಕಿಲೋಮೀಟರ್ ಜರ್ನಿನ ಅತ್ಯಾಧುನಿಕ ವ್ಯವಸ್ಥೆಗಳೊಂದಿಗೆ ಈ ಟ್ರೈನಲ್ಲಿ ಸಂಪರ್ಕ ಮಾಡುವಂಥ ವ್ಯವಸ್ಥೆ ಆಗಬೇಕು ಅಂಥ ಟ್ರೈನ್ಗಳನ್ನು ಲಾಂಚ್ ಮಾಡ್ತಾ ಇದ್ದೀವಿ ಅಂತ. ನೋಡಿ ಎಷ್ಟು ಕನಸುಗಳನ್ನು ಇಟ್ಟುಕೊಂಡು ಇವರೆಲ್ಲ ಕೆಲಸ ಮಾಡ್ತಾರೆ. ಅವ್ರು ಹೇಳ್ತಾರೆ, ದಿನ್ ರಾತ್ ಮೆಹನತ್ ಕರ್ಕೆ ಹಮ್ ಯೇ ಕಾಮ್ ಕರ್ ರಹೆ ಹೈ, ಹಮಾರಾ 12 ಲಾಖ್ ಎಂಪ್ಲಾಯೀಸ್ ದಿನ್ ರಾತ್ ಮೆಹನತ್ ಕರ್ ರಹೆ. ಇದಕ್ಕೋಸ್ಕರ ಅವ್ರು ಹೇಳ್ತಾರೆ, 8 ಯೂನಿವರ್ಸಿಟಿಗಳಲ್ಲಿ ಈ ಕವಚ ಅನ್ನೋದಿದೆಯಲ್ಲ, ಅದರ ಟೆಕ್ನಾಲಜಿಯನ್ನು ಡೆವಲಪ್ ಮಾಡಲಿಕ್ಕೆ 8 ಯೂನಿವರ್ಸಿಟಿಯಲ್ಲಿ ಅದರ ಸಿಲೆಬಸ್ಸನ್ನು ಸೇರಿಸಲಾಗಿದೆ ಅಂತೆ. ಅದಕ್ಕಾಗಿ 6,000 ಇಂಜಿನಿಯರ್ಗಳನ್ನು ತಯಾರು ಮಾಡಲಾಗ್ತಾ ಇದೆ ಅಂತೆ. ಎಲ್ಲಿಯೂ ಅಪಘಾತ ಆಗಲಾರದ ಹಾಗೆ, ಸುರಳಿತವಾಗಿ ಹೋಗಿ ಬರುವ ಹಾಗೆ, ಸಮಯಕ್ಕೆ ಸರಿಯಾಗಿ ಮುಟ್ಟುವ ಹಾಗೆ, ಎಲ್ಲ ಕಡೆ ಹೈಜೀನ್, ನೈರ್ಮಲ್ಯ ಎಲ್ಲ ಕಡೆ ಇರುವ ಹಾಗೆ. ನೀವು ನೈರ್ಮಲ್ಯ ಅಂದ್ಕೊಂಡು ನಾನು ನೆನಪಾಗೋದು ನಾನು ಬರೆದಂಥ ಒಂದು ಅಂಕಣ, ಭಾರತೀಯ ರೈಲ್ವೆ ಎನ್ನುವ ಚಲಿಸುವ ಶೌಚಾಲಯ ಅಂತ ಒಂದು ನಾನು ಲೇಖನ ಬರೆದಿದ್ದೆ, ದಿನಪತ್ರಿಕೆ ಒಂದು ಅಂಕಣ ಬರೆದಿದ್ದೆ. ಅಂದರೆ ಚಲಿಸುವ ಶೌಚಾಲಯನೇ ಅದು, ಅಷ್ಟು ಕೆಟ್ಟ ವಾಸನೆ, ದುರ್ವಾಸನೆ ಇರೋದು ಟ್ರೈನ್ಗಳಲ್ಲಿ, ಟ್ರೈನಲ್ಲಿ ಕೂಡ್ಲಿಕ್ಕೆ ಆಗ್ತಿರಲ್ಲ, ಅಷ್ಟು ಕೆಟ್ಟದಾಗಿರೋದು. ಇವತ್ತು ಯಾವ ಮಟ್ಟಿಗೆ ಬಂದಿದೆ ಅಂದರೆ, ಒಳಗೆ ಹೋಗಿ ಕೂತ್ಕೊಂಡ್ರೆ ನೀವು ಯಾವುದೋ ಒಂದು 5 ಸ್ಟಾರ್ ಹೋಟ್ಲಲ್ಲಿ ಇದ್ದು ಅಂತ ಫೀಲ್ ಬರ್ತದೆ. ನಾನೇ ಸ್ವತಃ ದಿಲ್ಲಿಯಿಂದ ಹರಿದ್ವಾರಕ್ಕೆ ಹೋಗಿದ್ದೀನಿ, ಇಷ್ಟು ಅದ್ಭುತವಾದಂಥ ಅನುಭವ ಆಗುತ್ತೆ. ಭಾರತ ದೇಶದಲ್ಲಿ ನಾವು ಓಡಾಡ್ತಾ ಇದ್ದೇವೋ ಯುರೋಪಲ್ಲಿದ್ದೀವೋ ಅಂತ ನನಗೆ ಆಶ್ಚರ್ಯ ಆಗುವಷ್ಟು ಈಗ ಬೆಳವಣಿಗೆ ಆಗಿದೆ. ನೈರ್ಮಲ್ಯಕ್ಕೆ ಪ್ರಾಧಾನ್ಯತೆ ಕೊಡಲಾಗಿದೆ. ಆದರೆ ನಮ್ಮಲ್ಲಿರುವಂಥ ದುಷ್ಟ ಜನ ಏನು ಮಾಡ್ತಾರೆ ಅಂದರೆ, ಟ್ರೈನ್ ಮೇಲೆ ಗ್ಯಾಸ್ ಸಿಲಿಂಡರ್ ಇಡೋದು, ಟ್ರೈನು ರೈಲ್ವೆ ಟ್ರ್ಯಾಕ್ ಮೇಲೆ ದೊಡ್ಡ ದೊಡ್ಡ ಬಂಡೆಗಲ್ಲುಗಳನ್ನು ಇಡೋದು, ಅಲ್ಲಿ ಏನಾದರೂ ಮಾಡಿ ಅದು ಆಕ್ಸಿಡೆಂಟ್ ಆಗುವ ಹಾಗೆ ನೋಡ್ಕೊಳ್ಳೋದು, ಇಂಥ ಕೆಲಸಗಳನ್ನು ನಿರಂತರವಾಗಿ ಮಾಡುವ ಒಂದು ದೊಡ್ಡದಾದಂಥ ಷಡ್ಯಂತ್ರ ಮೋಡಸ್ ಆಪರಂಡಿ ನಡೀತಾ ಇದೆ. ಇಡೀ ರೈಲ್ವೆ ಹಳಿಗುಂಟನ್ನು ನೀವು CCTV ಹಾಕೋಕ್ಕೆ ಆಗೋದಿಲ್ಲ. ಜನ ಸ್ವತಃ ಹರ್ಕೊಂಡು ಈ ದೇಶದ ಭದ್ರತೆಗಾಗಿ ಎಲ್ಲರೂ ತಪನೆಗೈಯಬೇಕು. ಆದರೆ ನಮ್ಮಲ್ಲಿ ಕೆಟ್ಟ ಹೆಸರು ತರಬೇಕು ಅಂತಲೇ ಈ ಮೋದಿ ಮೂರನೇ ಸರ್ಕಾರದ ಅವಧಿಯಲ್ಲಿ ಹೇಗಾದರೂ ಮಾಡಿ ಕೆಟ್ಟ ಹೆಸರು ತರಬೇಕು ಅಂತ ನಿರಂತರವಾಗಿ ಪ್ರಯತ್ನವನ್ನು ಮಾಡಲಾಗ್ತಾ ಇದೆ. ಅದರ ಒಂದು ಝಲಕ್ಕನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇದನ್ನು ನೋಡಿದಾಗ ನಿಮಗೆ ಮಮ್ಮಲವಾಗಿ ಮರಗ್ತೀರಿ. ಇಂಥ ಕೆಲಸ ಮಾಡುವಂಥ ಸಚಿವರು ಇರುವಂಥ, ಇಂಥ ಪ್ರಧಾನ ಇರುವಂಥ ದೇಶದಲ್ಲಿ ಈ ಥರದ ಜನ ಕೂಡ ಇದ್ದಾರಲ್ಲ, ಇವರನ್ನು ನಾವು ಹೇಗಾದರೂ ಮಾಡಿ ನಿರ್ಮೂಲನೆ ಮಾಡಬೇಕು ಅನ್ನುವಂಥ ಸಂಕಲ್ಪವನ್ನು ಖಂಡಿತ ಮಾಡ್ತೀರಿ. ಸಂಚಿಕೆ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಸಂಚಿಕೆ ಸ್ವಲ್ಪ ದೊಡ್ಡದಾಗಿದ್ದರೆ ದಯವಿಟ್ಟು ಕ್ಷಮಿಸಬೇಕು. ನಮ್ಮ ಈ ಸಂಸ್ಥೆ ನಿರಂತರವಾದಂಥ ಇಂಥ ಅಭಿಯಾನಕ್ಕೆ ತನ್ನನ್ನು ತೊಡಗಿಸ್ಕೋತಾ ಇದೆ. ನೀವು ಆರ್ಥಿಕವಾಗಿ ನಮ್ಮ ಜೊತೆ ನಿಂತರೆ ಇನ್ನಷ್ಟು ಹೆಚ್ಚು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ತಾವೆಲ್ಲ ನಮ್ಮ ಜೊತೆ ಇದ್ದೀರಿ ಅನ್ನುವಂಥ ನಂಬಿಕೆಯೊಂದಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.